ನಿಮಗೆ ರೋಮ ರೋಮದಲ್ಲೂ ದಿಮಾಕಿದೆ. ಅದಕ್ಕೆ ಸಾಕ್ಷಿ ಏನ್ ಗೊತ್ತಾ? ಇವತ್ತು ಬೆಳಿಗ್ಗೆ ಬಳ್ಳಾರಿಗೆ ಜೈಲಿಗೆ ಶಿಫ್ಟ್ ಆದ್ರಲ್ಲ, ಅವಾಗ ಹೋಗ್ಬೇಕಾದ್ರೆ ಹೆಂಗ್ರಿ ಹೋದ್ರಿ? ಏನ್ ಅಹಂಕಾರ, ಗೂಳಿ ತರ ಹೋಗ್ತಿದ್ದಾರೆ. ಏನವರು ಬ್ರಾಂಡೆಡ್ ಟೀ ಶರ್ಟ್ ಏನು, ಗಾಗಲ್ ಏನು? ನೀವೇನ್ ಜೈಲಿಗೆ ಹೋಗ್ತಿದ್ದೀರಾ ಅಥವಾ ಎಲ್ಲಾದ್ರೂ ಬೇರೆ ಕಡೆ ಟ್ರಿಪ್ ಹೋಗ್ತಾ ಇದ್ದೀರಾ? ಅಂದ್ರೆ ನೀವು ಹೋಗ್ತಾ ಇರೋದು ಜೈಲು, ನಿಮ್ಗೆ ಟ್ರಿಪ್ ಮೂಡಲ್ಲಿ ಎಂಜಾಯ್ ಮಾಡಕ್ಕೆ, ಹಾಲಿಡೇ ಎಂಜಾಯ್ ಮಾಡ್ತಿದ್ದೀರಾ ನೀವು. ಅದಲ್ದೇನೆ ಈ ನಕ್ರ ಅಲ್ದೇನೆ ಜೈಲೊಳಗೆ ಹೋದ್ಮೇಲೆ ಸಿಕ್ಕಾಬಟ್ಟೆ ನಕ್ರಗಳು. ಊಟ ಬೇಡ, ಊಟಕ್ಕೆ ಚಪಾತಿ ಬೇಡ, ಯಾಕೆ ನೀವು ಇಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ದಿನಾ ಬಿರಿಯಾನಿ ತರ್ಸ್ಕೊಂಡು ತಿಂತಾ ಇದ್ರಲ್ಲ, ಆಗ ನಿಮಗೆ ಬಳ್ಳಾರಿ ಜೈಲು. ಎಲ್ರೂ ಅಯ್ಯೋ ಪಾಪ ದರ್ಶನ್ ಅವರು ಒಂದ್ ಸ್ವಲ್ಪನಾರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಸ್ವಲ್ಪ ದಿಮಾಕು ಅಹಂಕಾರ ಎಲ್ಲ ಕಡಿಮೆ ಆಗಿದೆ ಅಂದ್ರೆ ಖಂಡಿತವಾಗ್ಲೂ ಇಲ್ಲ ದರ್ಶನ್, ನಿಮಗೆ ಅಹಂಕಾರ ಕಡಿಮೆ ಆಗಿಲ್ಲ, ಪಶ್ಚಾತ್ತಾಪ ಅಂತೂ 1% ಇಲ್ಲ ನಿಮಗೆ. ನೀವು ಮಾಡಿರೋದು ಕೊಲೆ, ಆದ್ರೂ ಆ ಪಶ್ಚಾತ್ತಾಪ ಇಲ್ಲ. ಅದೇ ಅಹಂಕಾರ, ಅದೇ ದುರಹಂಕಾರ, ಎಲ್ಲೂ ಸಹ ನಿಮ್ಮ ನಡತೆಯಲ್ಲೂ ಎಲ್ಲೂ ಚೇಂಜ್ ಆಗಿಲ್ಲ. ಬಳ್ಳಾರಿ ಆ ಒಂದು ಬಳ್ಳಾರಿ ಜೈಲ್ಗೆ ಹೋದಾಗ ಏನು ಆ ಬಸ್ಸಿಂದ ಇಳಿದಾಗ್ಲೂ ನಿಮ್ಮ ಅಹಂಕಾರ ಕಡಿಮೆ ಆಗಿಲ್ಲ. ಏನ್ರಿ ದರ್ಶನ್ ಇಷ್ಟೊಂದು ಅಹಂಕಾರನ, ಇಷ್ಟೊಂದು ದಿಮಾಕ ನಿಮಗೆ? ಕರ್ನಾಟಕದ ಜನ ಎಲ್ಲ ನೋಡ್ತಿದ್ರು ನಿಮ್ಮನ್ನ ನೋಡಿ, ಓಕೆ ಎಲ್ಲೋ ಒಂದ್ ಕಡೆ ನಮ್ಮ ಹೀರೋ, ನಾವು ಅವ್ರ ಅಭಿಮಾನಿ, ಎಲ್ಲೋ ಸರಿ ಆಗ್ತಾರೆ, ಸ್ವಲ್ಪ ಕಮ್ಮಿ ಆಗ್ತಾರೆ, ದಿಮಾಕ್ ಕಮ್ಮಿ ಆಗುತ್ತೆ ಅಂತ. ಇಲ್ಲ, ನಿಮ್ಗೊಂಚೂರು ದಿಮಾಕ್ ಕಡಿಮೆನೇ ಆಗಿಲ್ಲ. ಏನೋ ಪರಪ್ಪನ ಅಗ್ರಹಾರದಲ್ಲಿ 6106 ಅಂತ ಕೈದಿ ನಂಬರ್ ಇತ್ತು. ಈಗ ಬಳ್ಳಾರಿಗೆ ಹೋದ್ಮೇಲೆ ಕೈದಿ ನಂಬರ್ ಚೇಂಜ್ ಆಗಿದೆ, 511. ಸೊ ಸಿಕ್ಕಾಪಟ್ಟೆ ನಕ್ರಗಳು. ಇಷ್ಟು ದಿನ ಆದ್ರೂ ಜೈಲಲ್ಲಿದ್ರು ನಕ್ರ ಅಂತೂ ಕಡಿಮೆ ಆಗಿಲ್ಲ, ಈಗ ಇನ್ನೂ ನಕ್ರ ಜಾಸ್ತಿ ಆಗಿದೆ. ಆ ಕೈಯಲ್ಲಿ ಆ ಬಳ್ಳಾರಿ ಜೈಲ್ಗೆ ಹೋಗಿ ಹಿಂಗ್ ಇಳಿಬೇಕಾರೆ, ಎಂಟ್ರಿ ಆಗ್ಬೇಕಾರೆ ಕೈಯಲ್ಲಿ ವಾಟರ್ ಬಾಟ್ಲೇನು ನೋಡ್ರಿ ಅಲ್ಲಿ ವಿಜುವಲ್ಸ್ನ, ಕೈಯಲ್ಲಿ ವಾಟರ್ ಬಾಟ್ಲು ಹಾಕೊಂಡಿರೋದು ಏನ್ ಡ್ರೆಸ್ ಹೇಳಿ? Puma T shirt, jeans pant, ಆಗ್ಲಿ ದೇಹ ಮುಚ್ಚಕ್ ಬಟ್ಟೆ ಹಾಕೊಬೇಕು, ಓಕೆ ಫೈನ್. ಏನ್ ನಿಮ್ ಟೀ ಶರ್ಟಲ್ಲಿ ಗಾಗಲ್ಲು, ಟೀ ಶರ್ಟಲ್ಲಿ ಗಾಗಲ್ ಬೇರೆ, ಕೈಗೆ ಕ್ರೇಪ್ ಬ್ಯಾಂಡ್ ಬೇರೆ, ಅದ್ರ ಮೇಲೆ ನಿಮ್ಮ ಬೆಡ್ಶೀಟೋ ಜಾಕೆಟೋ ಏನೋ ಅದನ್ನ ಮುಚ್ಕೊಂಡಿರೋದು ಬೇರೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ ನಮ್ಮವ್ರು. ಬ್ರಾಂಡೆಡ್ ಟೀ ಶರ್ಟ್ ಪೂಮಾದು, ಬ್ಲಾಕ್ ಕಲರ್ ಕಾಣಿಸ್ತಾ ಇದೆ ಅಲ್ಲ? ಆ ಮುಖ ನೋಡಿ, ಆಮೇಲೆ ಅಲ್ಲಿ ನೋಡಿ ಅದ್ರ ಮೇಲ್ಗಡೆ ಸನ್ ಗ್ಲಾಸ್ ನೋಡಿ, ಎಷ್ಟು ನೀಟಾಗಿ ಮಾರ್ಕ್ ಮಾಡಿದ್ದಾರೆ ನಮ್ಮವ್ರು. ಸನ್ ಗ್ಲಾಸ್ ನೋಡಿ ಅಲ್ಲಿ, ಸ್ಮೈಲಿಂಗ್ ಫೇಸ್ ಬೇರೆ. ಥೂ ನಿಮ್ ಜಾನ್ಮಾಕಿಷ್ಟು.
ನೀವೊಬ್ರು ಆರೋಪಿ ಅಂತ ಗೊತ್ತಿಲ್ವಾ ನಿಮಗೆ? ನೀವೇನ್ ಶೋಕಿ ಮಾಡಕ್ಕ ಹೋಗ್ತಾ ಇದ್ದೀರಾ ಜೈಲ್ಗೆ? ಅಥವಾ ಎಂಜಾಯ್ ಮಾಡಕ್ ಹೋಗ್ತಿದ್ದೀರಾ, ಮಜಾ ಮಾಡಕ್ ಹೋಗ್ತಾ ಇದ್ದೀರಾ, ರೈಡ್ ಹೋಗ್ತಿದ್ದೀರಾ, ಅಥವಾ ಬೈಕಲ್ಲಿ ಏನಾದ್ರು? ಹೋಗ್ಲಿ ಬಿಡಿ, ಏನಾದ್ರು ನೀವು ಶೂಟಿಂಗ್ ಸೆಟ್ಟಲ್ಲಿ ಯಾವ್ದೋ ಸಿನಿಮಾ ಶೂಟ್ ಅದು ಶೂಟಿಂಗ್ ಸೆಟ್ಗೆ ಹೋಗ್ತಾ ಇರೋದಾ? ನಿಮ್ಮ ಬಾಡಿ ಗಾರ್ಡ್ಗಳ ಪೊಲೀಸು ಈ ಶೋಕಿ ಮಾಡ್ಕೊಂಡು ಹೋಗಕ್ಕೆ? ನಿಮ್ಮ ದಿಮಾಕು, ನಿಮ್ಮ ದುರಹಂಕಾರದಿಂದ 9 ಜನ ಪೊಲೀಸ್ ಮನೆಗೆ ಹೋದ್ರು. ಎಷ್ಟು I think 19 ಜನ ಅಧಿಕಾರಿಗಳು ಮನೆಗೆ ಹೋದ್ರು. ನೀವು ಮಾಡಿರೋ ಶೋಕಿಯಿಂದ, ಇಲ್ಲಿ ಬೆಂಗಳೂರಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಮಾಡಿರುವಂತಹ ಶೋಕಿಯಿಂದ ಅವ್ರುಗಳು ಮನೆಗೆ ಹೋದ್ರು, ಅವ್ರ ಕೆಲಸ ಕಳ್ಕೊಂಡ್ರು. ಇನ್ನೂ ನಿಮ್ಮ ದಿಮಾಕ್ ಕಡಿಮೆ ಆಗಿಲ್ವಾ? ನೋಡಿ ಅಲ್ಲಿ ಸನ್ ಗ್ಲಾಸು, ಟೀ ಶರ್ಟು, ಗೂಳಿ ಬಂದಂಗೆ ಬರ್ತಾರಲ್ಲ ನೋಡಿ ಅಲ್ಲಿ. ಇದೇನು ಶೂಟಿಂಗ್ ಸೆಟ್ಟು, ಶೂಟಿಂಗ್ ಸೆಟ್ಗೆ ವಿಸಿಟ್ ಬರ್ತಿರೋದು. Brand T shirt. ಒಂದು ಮಾತೆಲ್ಲ ಹೇಳ್ತಾರೆ, ಪಾಪ ಮಾಡಿರ್ತಾರೆ ಅಂತ ಎಲ್ರಿಗೂ. ಇವ್ರು 100 ಪಾಪ ಮಾಡಿದಲ್ಲ, 1000 ಪಾಪ ಮಾಡಿದ್ದಾರೆ. 1000 ಪಾಪ ಮಾಡಿದ್ರು ಈ ದರ್ಶನ್ ಮುಖದಲ್ಲಿ, ದರ್ಶನ್ ನಿಮ್ಮ ಮುಖದಲ್ಲಿ ಯಾವ ಪಶ್ಚಾತ್ತಾಪನೂ ಕಾಣಿಸ್ತಾ ಇಲ್ಲ. ನಿಮ್ಮ ಮುಖದಲ್ಲಿ ಬರೀ ದುರಹಂಕಾರ, ಬರೀ ದಿಮಾಕು, ಬರೀ ಶೋಕಿ, ಹೋದ ಹೋದಲ್ಲಿ ಶೋಕಿ. ಸೆಂಟ್ರಲ್ ಜೈಲು, ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಶೋಕಿ ನಿಮ್ದು. ಒಂದ್ ಕೈಯಲ್ಲಿ ಸಿಗರೇಟು, ಒಂದ್ ಕೈಯಲ್ಲಿ ಕಾಫಿ ಮೊಗ್ಗಿಟ್ಕೊಂಡು ಶೋಕಿ ಮಾಡಿದ್ರಿ. ಈಗ ನಿಮ್ಮಿಂದ, ನಿಮ್ಮ ಶೋಕಿಯಿಂದ, ನಿಮ್ಮ ದಿಮಾಕ್, ನಿಮ್ಮ ದುರಹಂಕಾರದಿಂದ ಎಲ್ಲರೂ ಒಂದು 19 ಜನ ಪೊಲೀಸರು ಮನೆಗೆ ಹೋದ್ರು. ಈಗ ನಿಮ್ಮನ್ನ ಜೈಲಿಂದ, ಒಬ್ಬ ಈ ಜೈಲ್ ಬೇಡಪ್ಪ, ಈ ಸೆಂಟ್ರಲ್ ಜೈಲಲ್ಲಿ ಇದ್ರೆ ಇನ್ನೂ ನಮಗಿದು ಅಂತ ಹೇಳ್ಬಿಟ್ಟು ಬಳ್ಳಾರಿಗೆ ಶಿಫ್ಟ್ ಮಾಡಿದ್ರೆ ಅಲ್ಲೂ ಸಹ ನೀವೇನ್ ಮಾಲ್ಡೀವ್ಸ್ ಹೋಗ್ತಾ ಇದ್ದೀರಾ ಅಥವಾ ಬಾಲಿ ಹೋಗ್ತಾ ಇದ್ದೀರಾ ಎಂಜಾಯ್ ಮಾಡಕ್ಕೆ? ಅಥವಾ ಯಾವ್ದಾದ್ರು ನೀವು ಹೊರಗಡೆ ಇದ್ದಾಗ ಕಾಡ್ ಕಾಡ್ ಸುತ್ತುತ್ತಿದ್ರಲ್ಲ, ಬೈಕ್ ತಗೊಂಡು ರೈಡ್ ಮಾಡ್ತಾ ಇದ್ರಲ್ಲ ಬೈಕಲ್ಲಿ, ಅದರ ರೈಡಿಂಗ್ ಹೋಗ್ತಾ ಇದ್ದೀರಾ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ? ಅಥವಾ ನಿಮ್ಮ ಪವಿತ್ರ ಗೌಡ ಜೊತೆ ಸುತ್ತಕ್ಕೆ ಹೋಗ್ತಾ ಇದ್ರಲ್ಲ ಅವಾಗ, ದೇಶ ವಿದೇಶವನ್ನ ಸುತ್ತುತ್ತಾ ಇದ್ರಲ್ಲ, ಹಂಗೆ ಈಗ ನೀವು ಸುತ್ತಕ್ಕೆ ಏನಾದ್ರು ಹೋಗಕ್ಕೆ ನೀವು ಈ ತರ ರೆಡಿಯಾಗಿ ಹೋಗಿರೋದ? ಇಷ್ಟೊಂದು ಗಾಂಚಲಿನ ನಿಮ್ಗೆ? ಈ ಇಷ್ಟು ಗಾಂಚಲಿ? ಅವ್ರು ಇಳಿಬೇಕಾದ್ರೆ ಮುಖ ನೋಡಿ, ಏನ್ ಗಾಂಚಲಿ, ಏನ್ ಅಹಂಕಾರ, ಏನ್ ಗುರು ಅಂತನಾ? ನೋಡ್ರಿ ಅಲ್ಲಿ ಸೆಲೆಬ್ರಿಟಿಗಳು ಅಂತ ಏನಕ್ಕೆ ಪಟ್ಟ ಬರೋದು ನಿಮ್ಗೆ? ಸೆಲೆಬ್ರಿಟಿ ಅನ್ನೋ ಪಟ್ಟ ಯಾಕೆ ಕೊಡ್ತಾರೆ ಹೇಳಿ? ನಿಮ್ಮನ್ನ ನೋಡ್ಬಿಟ್ಟು ನಿಮ್ಮ ಅಭಿಮಾನಿಗಳು ಕಲೀರಿ ಅಂತ. ನೀವೇನ್ ಮಾಡ್ತಿರೋದು? ನಿಮ್ಮ ಶೋಕಿ, ನಿಮ್ಮ ದುರಹಂಕಾರನ ನಿಮ್ಮವ್ರಿಗೆ ಕಳಿಸ್ತಿದ್ದೀರಾ. ನಿಮ್ಮ ಫ್ಯಾನ್ ಫಾಲೋವರ್ಸು ನಿಮ್ಮ ಒಬ್ರನ್ನ ಫಾಲೋ ಮಾಡ್ತಿದೀವಿ ಅಂದ್ರೆ ಅವರ ನಡತೆಯಿಂದ ಹಿಡಿದು ನಾವು ಫಾಲೋ ಮಾಡ್ತೀವಿ.
ಸೆಲೆಬ್ರಿಟಿಗಳು ಅಂತ ಪಟ್ಟ ಬರೋದು ಸುಮ್ಮನೆ ಅಲ್ಲ. ನಾನೇನೋ ದೊಡ್ಡ ಸೆಲೆಬ್ರಿಟಿ, ನಾನೇನೋ ದೊಡ್ಡ ಸ್ಟಾರು, ನಾನೇನೋ ದೊಡ್ಡ ಹೀರೋ ಅಂತ ಹೇಳಿ ಸುಮ್ಮನೆ ಬರಲ್ಲ ದರ್ಶನ್. ನಿಮಗೆ ಬಂದಿದೆ ಅಂದ್ರೆ ಅದನ್ನು ಉಳಿಸ್ಕೊಬೇಕು. ಈ ಥರ ಬಿಹೇವಿಯರಿಂದ, ಈ ಥರ ದುರಹಂಕಾರ ದಿಮಾಕಿಂದ ಅಲ್ಲ.